ಹಲೋ ಸ್ನೇಹಿತರೆ, ಗೀತಾ ಧಾರಾವಾಹಿಯಲ್ಲಿ ಕಿರಣ್ ಭಾನುಮತಿಯ ಕೊಲೆಗಾರ ಅಂತ ಸಾಬೀತಾಗುತ್ತಾ ಅನ್ನೋದನ್ನು ನೋಡೋಣ. ಇದು ಗೀತಾ ಧಾರಾವಾಹಿಯ ಕೊನೆಯ ಸಂಚಿಕೆಗಳು. ಕಿರಣ್ ರಾತ್ರಿಯ ಹೊತ್ತಲ್ಲಿ ರೂಮಲ್ಲಿದ್ದಾಗ ಭಾನುಮತಿಯ ಆತ್ಮ ಬಂದು ಕಿರಣನ್ನ ಹೆದರಿಸ್ತಾ ಇರುತ್ತೆ. ಇದರಿಂದ ಕಿರಣ್ ಭಯಗೊಂಡು, ಅಮ್ಮ ನೀನು ನನಗೇನೂ ಮಾಡಬೇಡ, ನಿನ್ನ ಆಸೆ ಪ್ರಕಾರ ನಾನು ಮಾಡ್ತಾ ಇದ್ದೇನೆ, ಆದರೆ ನಾನು ಮಾಡಿದ್ದು ಒಂದೇ ತಪ್ಪು, ಅದನ್ನು ನನ್ನ ಕ್ಷಮಿಸ್ಬಿಡಮ್ಮ ಅಂತ ಹೆದರ್ಕೊಂಡು ಹೇಳ್ತಾ ಇದ್ದ. ಅದನ್ನೆಲ್ಲ ಗೀತಾ ಕೇಳ್ತಾ ಇದ್ಲು. ಮತ್ತು ಆಮೇಲೆ ಕಿರಣ್ ಹೊರಗಡೆ ಓಡಿ ಬಂದು ಆ ವಿಷಯನ ಮನೆಯವರಿಗೂ ಹೇಳಿರ್ತಾನೆ. ಮನೆಯವರೆಲ್ಲರೂ ನಿನ್ನ ಅಮ್ಮ ನಿನಗೆ ಯಾಕೆ ಕಾಟ ಕೊಡ್ತಾಳೆ ಅಂತ ಕೇಳ್ತಾರೆ. ಆವಾಗ ಕಿರಣ್ ತನ್ನ ಮಾತನ್ನು ಬದಲಿಸ್ತಾನೆ. ಮತ್ತೆ ಮರುದಿನ ಅಮ್ಮನ ಆತ್ಮಕ್ಕೆ ದಿಗ್ಬಂಧನ ಹಾಕೋದಕ್ಕೆ ತನ್ನ ಗೆಳೆಯ ಮಹೇಶ್ ಕುಮಟಾ ಜೊತೆ ಮಂತ್ರವಾದಿ ಹತ್ರ ಹೋಗ್ತಾನೆ. ಇವರನ್ನ ಫಾಲೋ ಮಾಡಿಕೊಂಡು ಶೇಖರ್ ಬಂದಿರ್ತಾರೆ. ಮನೆಯವರಿಗೆ ಕಿರಣ್ ಮೇಲೆ ಅನುಮಾನ ಇದ್ದಿದ್ರಿಂದ ಗೀತಾ ಶೇಖರನ್ನ ಕಿರಣನ್ನ ಫಾಲೋ ಮಾಡೋದಕ್ಕೆ ಕಳಿಸಿರ್ತಾಳೆ. ಶೇಖರ್ ಗೀತಾಳಿಗೆ ಫೋನ್ ಮಾಡಿ, ಹೌದಮ್ಮ ಗೀತಾ, ಕಿರಣ್ ಭಾನುಮತಿಯ ಕೊಲೆಗಾರ ಅನ್ನೋದು ಪಕ್ಕಾ ಆಗಿದೆ. ಇಲ್ಲದೇ ಇದ್ರೆ ಅವನು ಇಲ್ಲದೆ ಇರೋ ಭಾನುಮತಿಯ ಆತ್ಮನ ದಿಗ್ಬಂಧನ ಮಾಡಿಸೋದಕ್ಕೆ ಯಾಕೆ ಬರ್ತಾ ಇದ್ದ? ಹಾಗೆ ಅವನ ಗೆಳೆಯ ಮಹೇಶ್ ಕುಮಟಾ ಕೂಡ ಒಬ್ಬನೇ ಇದ್ದಾನೆ ಅಂತ ಅವನನ್ನು ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಮಹೇಶ್ ಕುಮಟಾನ ಫಾಲೋ ಮಾಡ್ಕೊಂಡು ಹೋದ ಶೇಖರ್ ಒಂದು ಕಡೆ ಮಹೇಶ್ ಕುಮಟಾನ ಹಿಡಿದು ಸರಿಯಾಗಿ ಹೊಡಿತಾನೆ. ಮತ್ತೆ ಹೇಳ್ತಾನೆ, ನಾನು ಕಿರಣ್ ಸೋದರ ಮಾವ, ಹೇಳು, ನೀವೆಲ್ಲ ನೀವಿಬ್ಬರು ಸೇರಿಕೊಂಡು ಏನು ತಪ್ಪು ಮಾಡ್ತಾ ಇದ್ರಿ ಅಂತ ಅವನಿಗೆ ಸರಿಯಾಗಿ ಹೊಡಿತಾರೆ. ಇಲ್ಲಿ ಗೀತಾ ಮೊದಲೇ ಶೇಖರ್ಗೆ ಎಚ್ಚರಿಕೆ ಕೊಟ್ಟಿದ್ಲು, ಕಿರಣ್ ಹೆತ್ತ ತಾಯಿನೇ ಕೊಂದವ, ಇನ್ನು ನೀವು ಅವನನ್ನು ಫಾಲೋ ಮಾಡ್ತಿದ್ದೀರಾ ಅಂತ ಗೊತ್ತಾದರೆ ಅವನು ನಿಮ್ಮ ಜೀವಕ್ಕೂ ಅಪಾಯ ತರ್ಬೋದು, ಜಾಗ್ರತೆ ಹಾಕಿರಿ ಅಪ್ಪ ಅಂತ ಹೇಳ್ತಾಳೆ. ಇವಾಗ ಮಹೇಶ್ ಕುಮಟಾ ಶೇಖರ್ಗೆ ಸತ್ಯನ ಬಾಯಿ ಬಿಡ್ತಾನ ಅನ್ನೋದನ್ನು ಮುಂದೆ ನೋಡೋಣ.